ಎರಡು ಸಾವಿರದ ನಾಲ್ಕನೇ ವರ್ಷದ ನವೋದಯ ಪ್ರವೇಶ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಗಣಿತ ವಿಭಾಗದ ವಿಷ ವಿವರಣೆ ಈ ತರಗತಿಯಲ್ಲಿ ನೋಡೋಣ. ಮೊದಲನೇ ಪ್ರಶ್ನೆ ಈ ರೀತಿ ಇದೆ ಮಕ್ಕಳೇ. ಒಂದು ಭಾಗಾಕಾರ ಪ್ರಶ್ನೆಯಲ್ಲಿ ಭಾಜಕವು ಐವತ್ತೊಂದು, ಭಾಗಲಬ್ಧವು ಹದಿನಾರು ಮತ್ತು ಶೇಷ ಇಪ್ಪತ್ತೇಳು ಎಂದಾದರೆ ಭಾಜ್ಯವೆಷ್ಟಾಗ್ತದೆ? ನೇರ ಸೂತ್ರ ಇದೆ ನಮ್ಮ ಹತ್ರ. ಯಾವುದದು? ನನಗೇನು ಕೇಳಿಸ್ಲಿಲ್ಲ. ಭಾಗಲಬ್ಧ ಪ್ಲಸ್ ಶೇಷ. ವಿ ಬೊಡಮಾಸ್ ಪ್ರಕಾರ ಮೊದಲು ಯಾರು ಮಾಡ್ಬೇಕು ನಾವು? ಇದೆರಡು ಮಾಡ್ಬೇಕಾ? ಗುಣಾಕಾರ ಇರೋ ಕಾರಣಕ್ಕೆ. ಭಾಜಕವು ಎಷ್ಟಿದೆ? ಐವತ್ತೊಂದು. ಭಾಗಲಬ್ಧ ಎಷ್ಟಿದೆ? ಹದಿನಾರು. ಶೇಷ ಎಷ್ಟಿದೆ ಮಕ್ಕಳೇ? ಇಪ್ಪತ್ತೇಳು. ಶೇಷ ಇಪ್ಪತ್ತೇಳು. ಮೊದಲು ಇವೆರಡನ್ನು ಮಾಡಬೇಕು. ಏನಾಗ್ತದೆ? ಹದಿನಾರು ಒಂದಲೇ ಹದಿನಾರಕ್ಕೆ ಆರು ದಶಕ ಒಂದು, ಹದಿನಾರು ಐದು ಎಂಬತ್ತು ಒಂದು, ಎಂಬತ್ತೊಂದು ಪ್ಲಸ್ ಇಪ್ಪತ್ತೇಳು ಆದರೆ ಏನಾಗುತ್ತೆ ನೋಡಿ. ಆರು ಪ್ಲಸ್ ಏಳು ಹದಿಮೂರಕ್ಕೆ ಮೂರು, ಹದಿಮೂರಕ್ಕೆ ಮೂರು ದಶಕ ಒಂದು, ಒಂದು ಒಂದು ಎರಡು ಪ್ಲಸ್ ಎರಡು ನಾಲ್ಕು, ಎಂಟಕ್ಕೆ ಎಂಟು, ಎಂಟುನೂರ ನಲವತ್ತ್ಮೂರು. ಆಪ್ಷನ್ ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ಒಪ್ತೀರಾ? ಮುಂದಿನ ಪ್ರಶ್ನೆಗೆ ಹೋಗ್ಬೋದಾ? ಚಲೆ ಇಲ್ಲಿ ನೋಡಿ ಮುಂದಿನ ಪ್ರಶ್ನೆ. ಮೂವತ್ತರ ಅಪವರ್ತನಗಳು ಯಾವ್ಯಾವು? ಮೂವತ್ತರ ಅಪವರ್ತನ ಒಂದಿರಲೇಬೇಕಾ? ಒಂದಿದೆಯಾ ಇಲ್ಲಿ? ಮೂವತ್ತರ ಅಪವರ್ತನದಲ್ಲಿ ಮೂವತ್ತು ಇರಬೇಕಾ? ಮೂವತ್ತಿದೆಯಾ ಇಲ್ಲಿ? ಮೂವತ್ತು ಇಲ್ಲೂ ಇಲ್ಲ, ಇಲ್ಲೂ ಸಹ ಇಲ್ಲ. ಇದಂತ ಇಲ್ಲಿದೆ ತಾನೆ. ಒಂದು ಮತ್ತು ಮೂವತ್ತು ಇಲ್ಲಿ ಮಾತ್ರ ಉಪಸ್ಥಿತಿಯಲ್ಲಿದೆ. ಇವೆಲ್ಲವೂ ನಮಗೆ ಮೂವತ್ತರ ಅಪವರ್ತನಗಳನ್ನು ಕೊಡ್ತವೆ. ಒಂದು ವೇಳೆ ಅಪವರ್ತನಗಳನ್ನು ಕಂಡು ಹಿಡಿಯಬೇಕಾದಲ್ಲಿ ಕನ್ಫ್ಯೂಷನ್ ಇದ್ದಲ್ಲಿ ಯಾವ ರೀತಿ ಕಂಡುಹಿಡಿತೀರಾ? ಮೂವತ್ತನ್ನೋದು ಯಾವ್ಯಾವ ಮಗ್ಗಿಯಲ್ಲಿ ಬರುತ್ತೆ ಅಂತ ನೋಡ್ತಾ ಹೋಗ್ತೀವಿ. ಒಂದೊಂದೇ ಮಗ್ಗಿಯನ್ನು ಕೆಳಮಾರ್ಗ ಕೆಳಮಟ್ಟದಿಂದ ಮಾಡ್ತಾ ಹೋಗಬೇಕು, ಸರಿನಾ? ಯಾವುದ್ಯಾವುದೋ ರ್ಯಾಂಡಮ್ ಆಗಿ ತಗೊಂಬೇಡಿ. ಒಂದರ ಮಗ್ಗಿಯಿಂದನೇ ಶುರು ಮಾಡಿ. ಒಂದು ಮೂವತ್ತಲೆ, ಎರಡರ ಬಾಧ್ಯತೆನೂ ಒಂದಿದೆ ಅಂದರೆ ಎರಡರಿಂದನೂ ಬರುತ್ತೆ, ಎರಡು ಹದಿನೈದಲೆ. ಮೂರರ ಬಾಧ್ಯತೆನೂ ಒಂದಿದೆ, ಮೂರು ಹತ್ತಲೆ. ನಾಲ್ಕರ ಮಗ್ಗಿಯಲ್ಲಿ ಬರಲ್ಲ, ಐದರ ಮಗ್ಗಿಯಲ್ಲಿ ಬರುತ್ತೆ, ಐದು ಆರ್ಲೆ. ನೋಡ್ರಿ ಸಂಖ್ಯೆಗಳು ಹತ್ತಿರ ಬಂದ್ವಾ, ಐದರ ನೆಕ್ಸ್ಟ್ ಆರು ಬರುತ್ತಲ್ವಾ? ಹತ್ತಿರ ಬಂದಾಗ ನಾವೇನು ಮಾಡ್ತೀವಿ, ಮತ್ತೆ ಪುನರಾವರ್ತನೆ ಆಗ್ತಾವೆ. ಆರು ಐದ್ಲೆ ಅಂದ್ರೆ ಇಲ್ಲೇ ಇದೆಯಲ್ಲ ಅದು. ನಂತರ ಬರೋ ಮಗ್ಗಿ ಅದು ಆರು ಐದ್ಲೆ, ಅದು ಆರು ಐದ್ಲೆ ಇಲ್ಲಿದೆ, ಹದಿಮೂರ್ಲೇನೂ ಇಲ್ಲಿದೆ, ಹದಿನೈದು ಎರಡ್ಲೇನೂ ಇಲ್ಲೇ ಇದೆ, ಮೂವತ್ತೊಂದ್ಲೆ ಮೂ ಮೂವತ್ತೊಂದ್ಲೇನೂ ಸಹ ಇಲ್ಲೇ ಇದೆ. ನಾವು ಯಾವ ಆಕಾರದಲ್ಲಿ ಓದ್ತೀವಿ ಇದನ್ನು? ಯು ಆಕಾರದಲ್ಲಿ ಓದ್ತೀವಿ ಇದನ್ನು. ಇಲ್ಲಿ ನಮಗೆ ಯಾವ್ದು ಸಿಗುತ್ತೆ? ಒಂದು, ಎರಡು, ಮೂರು, ಐದು, ಆರು, ಹತ್ತು, ಹದಿನೈದು, ಮೂವತ್ತು. ಈ ಎಲ್ಲ ಅಂಕೆಗಳು ಮೂವತ್ತರ ಅಪವರ್ತನಗಳು ಇಲ್ಲಿ ಪಟ್ಟಿ ಮಾಡಿದ್ದಾರೆ. ನೀವು ನೋಡಿ ಟ್ಯಾಲಿನೂ ಸಹ ಮಾಡ್ಬೋದು. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಎರಡು ಸಂಖ್ಯೆಗಳ ಗುಣಲಬ್ಧವು ಎರಡು ಸಂಖ್ಯೆಗಳ ಗುಣಲಬ್ಧವು ಎಂಟು ಸಾವಿರದ ನೂರ ತೊಂಬತ್ತೆರಡು. ಅವುಗಳಲ್ಲಿ ಒಂದು ಸಂಖ್ಯೆಯು ಇನ್ನೊಂದು ಸಂಖ್ಯೆಯ ಎರಡರಷ್ಟಿದೆ ಎರಡರಷ್ಟು ಇದೆ ಎಂದರೆ ಅವುಗಳಲ್ಲಿ ಚಿಕ್ಕ ಸಂಖ್ಯೆ ಯಾವುದು?
ಎರಡು ಸಂಖ್ಯೆಗಳ ಗುಣಲಬ್ಧವು ಎಂಟು ಸಾವಿರದ ನೂರ ತೊಂಬತ್ತೆರಡು. ಒಂದು ಸಂಖ್ಯೆ ಇನ್ನೊಂದು ಸಂಖ್ಯೆಯ ಎರಡರಷ್ಟಿದ್ದರೆ, ಒಂದು ಸಂಖ್ಯೆ ಎಕ್ಸ್ ಇದೆ, ಅಲ್ಲ ಸಾರಿ, ಒಂದು ಸಂಖ್ಯೆ ಎಕ್ಸ್ ಇದೆ, ಇನ್ನೊಂದು ಸಂಖ್ಯೆ ಈ ಸಂಖ್ಯೆಗಿಂತ ಎರಡರಷ್ಟಿದ್ದರೆ ಮುಂದೇನು ಕೇಳಿದ್ದಾರೆ? ಚಿಕ್ಕ ಸಂಖ್ಯೆ ಎಕ್ಸ್ ದೊಡ್ಡದ ಅಲ್ಲ ಎಕ್ಸ್ ಚಿಕ್ಕದ ಟೂ ಎಕ್ಸ್ ಚಿಕ್ಕದ? ಸೊ ನಾವು ಕಂಡುಹಿಡಿಬೇಕಾದಂಥ ಸಂಖ್ಯೆ ಯಾವುದು? ಇದು. ಸೊ ಇದೇನಾಗುತ್ತೆ ಮಕ್ಕಳೇ ಗುಣಿಸಿದ್ರೆ? ಟೂ ಎಕ್ಸ್ ಸ್ಕ್ವೇರ್, ಎರಡು ಎಕ್ಸ್ನ ವರ್ಗ, ಎಕ್ಸ್ ಇಂಟು ಎಕ್ಸ್ ಏನಾಗುತ್ತೆ? ಎಕ್ಸ್ನ ವರ್ಗ.
ಎಕ್ಸ್ನ ವರ್ಗ.
ಕೃಷ್ಣ, ಎಕ್ಸ್ ಇಂಟು ಎಕ್ಸ್ ಏನಾಗುತ್ತೆ? ಎಕ್ಸ್ನ ವರ್ಗ ಆಗುತ್ತೆ. Is equal to ಎಂಟು ಸಾವಿರದ ನೂರ ತೊಂಬತ್ತೆರಡು, ಕರೆಕ್ಟಾ? ಎಕ್ಸ್ನ ವರ್ಗ ಎಕ್ಸ್ನ ವರ್ಗ is equal to ಎಂಟು ಸಾವಿರದ ನೂರ ತೊಂಬತ್ತೆರಡು ಡಿವೈಡೆಡ್ ಬೈ ಎರಡು. ಎರಡೊಂದಲೇ ಎರಡು, ಎರಡು ನಾಲ್ಕಲೇ ಎಂಟು, ಒಂದು ಅಂಕೆ ಸಾಕಾಗಲ್ಲ, ಎರಡು ಅಂಕೆ ತಾಂತೀರ, ಸೊನ್ನೆ ಕಟ್ತೀರ, ಎರಡು ಒಂಬತ್ತಲೇ ಹದಿನೆಂಟು, ಶೇಷ ಒಂದು, ಎರಡು ಆರಲೆ ಹನ್ನೆರಡು. ಎಕ್ಸ್ನ ವರ್ಗ is equal to ನಾಲ್ಕು ಸಾವಿರದ ತೊಂಬತ್ತಾರು ವಿಶೇಷ ವರ್ಗ ಸಂಖ್ಯೆ. ನಮಗೆ ಎಕ್ಸ್ ಬೇಕು ಅಂದರೆ ಏನು ಮಾಡಬೇಕು? ವರ್ಗ ತೆಗೆದು ವರ್ಗ ಮೂಲ ಮಾಡಬೇಕಿಲ್ಲಿ. ಯಾ ವರ್ಗ ಇದು ನಾಲ್ಕು ಸಾವಿರದ ತೊಂಬತ್ತಾರರ ವರ್ಗಮೂಲ ಎಷ್ಟು ಬರುತ್ತೆ? ವಿಶೇಷ ವರ್ಗ ಸಂಖ್ಯೆ ಕಂಠಪಾಠ ಆಗಿರಬೇಕು. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ಒಪ್ತೀರಾ? ಮುಂದೋಗ್ಬೋದಾ ನಾವು? ಮುಂದಿನ ಪ್ರಶ್ನೆ. ಒಂದು ಸೊನ್ನೆ ಮೂರು ನಾಲ್ಕು ಮತ್ತು ಐದು ಎಂಬ ಅಂಕಿಗಳಿಂದ ರಚಿಸಬಹುದಾದ, ನಾಗರಾಜು, ಒಂದು ಸೊನ್ನೆ ಮೂರು ನಾಲ್ಕು ಮತ್ತು ಐದು ಎಂಬ ಅಂಕಿಗಳಿಂದ ರಚಿಸಬಹುದಾದ ಅತಿ ಸಣ್ಣ ಬೆಸ ವಿಷಮ ಸಂಖ್ಯೆ ಯಾವುದು? ಬೆಸ ಸಂಖ್ಯೆ ಅಥವಾ ವಿಷಮ ಸಂಖ್ಯೆ. ಮೊದಲು ಅತಿ ಸಣ್ಣ ಸಂಖ್ಯೆ ಮಾಡೋಣ, ಅತಿ ಸಣ್ಣ ಸಂಖ್ಯೆ ಮಾಡೋಣ, ಆಮೇಲೆ ಅದನ್ನು ಬೆಸ ಸಂಖ್ಯೆ ಮಾಡ್ಕೊಳ್ಳೋಣ. ಐದು ಈ ಅಂಕಿಗಳಿಂದ ಮಾಡ್ಬೋದಂಥ ಬೆಸ ಸಂಖ್ಯೆ ಯಾವುದು? ಸೊನ್ನೆ. ಅತಿ ಸಣ್ಣ ಸಂಖ್ಯೆ ಅಂದರೆ ಏನು ಮಾಡ್ತೀರಿ? ಚಿಕ್ಕದ್ರಿಂದ ದೊಡ್ಡದು ಮಾಡ್ತೀರಿ. ಚಿಕ್ಕದು ಯಾವುದಿದೆ? ಸೊನ್ನೆ ಒಂದು ಮೂರು ನಾಲ್ಕು ಐದು. ಹೌದಾ? ಐದು ಐದು ಅಂಕೆ ಆಗಲ್ಲ, ಅದಕ್ಕೆ ಇದನ್ನೇನು ಮಾಡ್ತೀರಿ? ಸ್ಥಾನ ಪಲ್ಲಟ ಮಾಡ್ತೀರಿ. ಒಂದು ಸೊನ್ನೆ ಮೂರು ನಾಲ್ಕು ಐದು ಬರ್ತದೆ. ಇದು ಅತಿ ಸಣ್ಣ ಸಂಖ್ಯೆ.
ಬೆಸರು ಆರೆ ಕಟ್ಟು.
ಇದು ಬೆಸ ಸಂಖ್ಯೆನೂ ಹೌದು, ಅವರೇ ಕೊಟ್ಟಿದ್ದಾರೆ. ಈ ಕ್ರಮಬದ್ಧ ಈ ಈ ಏನು ಕ್ರಮ ಕೊಟ್ಟಿದ್ದಾರಲ್ಲ, ಇದನ್ನು ಹಾಗೆ ಬರೆದ್ರು ಸಹ ನಿಮಗೆ ಉತ್ತರ ಸಿಗುತ್ತೆ. ಪ್ರಶ್ನೆಯಲ್ಲೇ ಉತ್ತರ ಇತ್ತು, ಮತ್ತು ಎಲ್ಲ ಪ್ರಶ್ನೆಯಲ್ಲೂ ಅದೇ ರೀತಿ ಇರೋದಿಲ್ಲ, ಅದು ನೆನಪಿರಲಿ. ಎಲ್ಲಪ್ಪ ಎಲ್ಲ ಪ್ರಶ್ನೆಯಲ್ಲೂ ಮತ್ತು ಉತ್ತರ ಇರೋದಿಲ್ಲ. ಹಾಂ ಸರಿ, ಆಪ್ಷನ್ ಯಾವ್ದಾಗ್ತದೆ ಇದಕ್ಕೆ? ಎ ಆಗ್ತದಾ? ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಮಕ್ಕಳೇ. ಮುಂದಿನ ಪ್ರಶ್ನೆಗೆ ಹೋಗ್ಬೋದಾ? ಚಲೋ. ಇದನ್ನು ಸಂಕ್ಷೇಪಿಸಿದಾಗ ಬಂದ ಉತ್ತರದ ದಶಮಾಂಶ ರೂಪ. ಒಂದನ್ನೋದೇನು? ಪೂರ್ಣ ಸಂಖ್ಯೆ. ಇವೆಲ್ಲವೂ ಏನಿದೆ? ಸಮಭಿನ್ನರಾಶಿಗಳು. ಪಾಯಿಂಟ್ ಆದಮೇಲೆ ಬರಬೇಕದು, ಒಂದಕ್ಕಿಂತ ಕಡಿಮೆ ಇರುತ್ತೆ. ಒಂದು ಬೈ ಹತ್ತು ಅಂದರೆ ಪಾಯಿಂಟ್ ಅಂದ ತಕ್ಷಣ ಮೊದಲನೇ ಸಂಖ್ಯೆ ಒಂದು ಬರಬೇಕು. ಎರಡು ಸೊನ್ನೆ ಇದೆ ಅಂದರೆ ಎರಡನೇ ಸಂಖ್ಯೆ ಒಂದು ಬರಬೇಕು. ಮೂರು ಸೊನ್ನೆ ಇದೆ ಅಂದರೆ ಮೂರನೇ ಸಂಖ್ಯೆ ಪಾಯಿಂಟಿಂದ ಒಂದು ಎರಡು ಮೂರನೇ ಸಂಖ್ಯೆ ಒಂದು ಬರಬೇಕು, ಅಷ್ಟೇ.
Option B.
Option ನೇರ ಉತ್ತರ ಇದಕ್ಕಿರೋದಲ್ವಾ? ನೇರ ಉತ್ತರ. ಸ್ಥಾನ ಬೆಲೆಗಳು ಗೊತ್ತಿದೆಯಲ್ಲ, ದಶಮಾಂಶದ ಸ್ಥಾನ ಬೆಲೆಗಳು, ಅದನ್ನು ಬಳಸಿದ್ರೆ ಸಾಕು. ಮುಂದಿನ ಪ್ರಶ್ನೆ, ನಾಲ್ಕು ಅಂಕೆಗಳ ಅತಿ ದೊಡ್ಡ ಸಂಖ್ಯೆ ಹಾಗೂ ಅತಿ ಸಣ್ಣ ಸಂಖ್ಯೆಗಳ ಮೊತ್ತವೆಷ್ಟು? ನಾಲ್ಕು ಅಂಕೆಗಳ ಅತಿ ದೊಡ್ಡ ಸಂಖ್ಯೆ, ಅತಿ ಸಣ್ಣ ಸಂಖ್ಯೆ, ಇವುಗಳ ಮೊತ್ತ ಇಷ್ಟೇ, ಹತ್ತು ಸಾವಿರದ ತೊಂಬತ್ತೊಂಬತ್ತು, ಒಂಬೈ ಒಂಬೈನೂರ ತೊಂಬತ್ತೊಂಬತ್ತು, ಆಪ್ಷನ್ ಬಿ. ಭಾಳ ಸರಳ ಪ್ರಶ್ನೆ ಇತ್ತಿದು. ಕೆಳಗಿನವುಗಳಲ್ಲಿ ಯಾವ ಸಂಖ್ಯಾ ಕ್ರಮ ಆರೋಹಣ ಕ್ರಮದಲ್ಲಿದೆ? ಆರೋಹಣ ಕ್ರಮ ಅಂದರೆ ಏರಿಕೆ ಕ್ರಮ. ಆರೋಹಣ, ಧ್ವಜಾರೋಹಣ, ಕೆಳಗಿಂದ ಮೇಲೋಗುತ್ತಲ್ಲ, ಹ್ಞೂ ಏರಿಕೆ ಕ್ರಮಕ್ಕೆ ಏನಂತೀವಿ? ಆರೋಹಣ ಕ್ರಮ ಅಂತೀವಿ. ಚಿಕ್ಕದ್ರಿಂದ ದೊಡ್ಡದು, ಚಿಕ್ಕದ್ರಿಂದ ದೊಡ್ಡದು. ಯಾವುದಿದೆಯಪ್ಪ ಚಿಕ್ಕದ್ರಿಂದ ದೊಡ್ಡದು? ಯಾವುದು ಚಿಕ್ಕದಿರೋದ್ರಲ್ಲಿ? ಇದೆಲ್ಲ ನಾವು ನಮಗೆ ಗೊತ್ತಿರೋ ಭಿನ್ನರಾಶಿಗಳಲ್ಲ, ನಮಗೆ ಪರಿಚಯ ಇರುವ ಭಿನ್ನರಾಶಿಗಳಲ್ವೇ? ಇದನ್ನೆಲ್ಲ ದಶಮಾಂಶಕ್ಕೆ ಮಾಡಿಬಿಡೋಣ. ಒಂದು ಬೈ ಮೂರು ಎಷ್ಟು ಬರುತ್ತೆ? ಝೀರೋ ಪಾಯಿಂಟ್ ಮೂರು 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 ಮೂರು. ಒಂದು ಬೈ ಎರಡು ಏನಾಗ್ತದೆ? ಝೀರೋ ಪಾಯಿಂಟ್ ಐದು ಸೊನ್ನೆ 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 ಸೊನ್ನೆ. ಒಂದು ಐದು ಝೀರೋ ಪಾಯಿಂಟ್ ಎರಡು ಐದು ಅವರೇ ಕೊಟ್ಟಿದ್ದಾರೆ. ಝೀರೋ ಪಾಯಿಂಟ್ ಎರಡು ಐದು ಪಕ್ಕದಲ್ಲಿ ಏನಂದರೆ ಸೊನ್ನೆ ಹಾಕ್ಬಿಡ್ರಿ. ಯಾವುದು ಅತ್ಯಂತ ಚಿಕ್ಕದು ಇದರಲ್ಲಿ? ಝೀರೋ ಪಾಯಿಂಟ್ ಎರಡು ಐದು. ಇದು ಫಸ್ಟ್ ಬರಬೇಕಲ್ವಾ? ಮೊದಲು ಬಂದಿದೆಯಾ ಜೀರೋ ಪಾಯಿಂಟ್ ಎರಡು ಐದು? ಜೀರೋ ಪಾಯಿಂಟ್ ಎರಡು ಐದು, ಜೀರೋ ಪಾಯಿಂಟ್ ಎರಡು ಐದು ಮೊದಲು ಬಂದಿಲ್ಲ, ಕೊನೆಗೆ ಬಂದಿದೆ. ಮೊದಲು ಜೀರೋ ಪಾಯಿಂಟ್ ಎರಡು ಐದು ಬರಬೇಕು. ನೆ ನೆಕ್ಸ್ಟ್ ಇಯರ್ ಬರಬೇಕು, ಒಂದು ಬೈ ಮೂರು ಬರಬೇಕಲ್ವೇ? ನಂತರ ಒಂದು ಬೈ ಮೂರು ಬರಬೇಕಲ್ವೇ? ಜೀರೋ ಪಾಯಿಂಟ್ ಮೂರು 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 ಬರ್ತದೆ. ಇದು ಸೆಕೆಂಡ್ ಬರಬೇಕು, ಇಲ್ಲಿದೆ ಮಾತ್ರ, ಇಲ್ಲಿಲ್ಲ. ಸೊ ಇದನ್ನು ತೆಗೆದುಬಿಡ್ರಿ. ಆಪ್ಷನ್ ಸಿ, ಇದನ್ನು ಆರೋಹಣ ಕ್ರಮದಲ್ಲಿ ಬರೆದಿದ್ದಾರೆ. ಆರೋಹಣ ಕ್ರಮ ಅಂದರೆ ಏರಿಕೆ ಕ್ರಮ, ಏರಿಕೆ ಕ್ರಮದಲ್ಲಿರೋದು ಆಪ್ಷನ್ ಸಿ ಮಾತ್ರ. ಸರಿನಾ? ಮುಂದಿನ ಪ್ರಶ್ನೆ, ಜಿ ಮೂವತ್ತು, ಮೂವತ್ತಾರು ಮತ್ತು ತೊಂಬತ್ತು ಇವುಗಳ ಲಘುತ್ತಮ ಸಾಮಾನ್ಯ ಅಪವರ್ತ್ಯವು ಅವುಗಳ ಮಹತ್ತಮ ಸಾಮಾನ್ಯ ಅಪವರ್ತನಕ್ಕಿಂತ ಎಷ್ಟು ದೊಡ್ಡದು? ಎಷ್ಟು ದೊಡ್ಡದು, ಎಷ್ಟು ಚಿಕ್ಕದು ಅಂದರೆ ಎಂಥ ಲೆಕ್ಕ ಇದು? ಯಾವುದು ಹೆಚ್ಚು, ಯಾವುದು ಕಡಿಮೆ, ಎಷ್ಟು ದೊಡ್ಡದು, ಎಷ್ಟು ಚಿಕ್ಕದು, ಈ ಥರ ಪ್ರಶ್ನೆಗಳು ಬಂದರೆ ಯಾವ ಥರ ಲೆಕ್ಕ ಅದು? ಕಳೆಯುವ ಲೆಕ್ಕ, ರೈಟ್? ಕಳೆಯುವ ಲೆಕ್ಕ. ಮೊದಲು ಮಾ ಲಾಸ ಏನು ಬರ್ತದೆ ನೋಡಿ, ಮಾಸ ನೋಡಿ, ಮಾಸ ಮೊದಲು ಏನು ಬರ್ತದೆ? ಮಾಸ ಮೊದಲು ಕಂಡುಹಿಡೀರಿ. ಮಾಸ ಏನು ಬರ್ತದೆ ನೋಡಿ ಮಕ್ಕಳೇ, ಯಾವ ಮಗ್ಗಿಲಿ ಹೋಗೋದುಂಟು? ಆರು ಐದಲೇ ಮೂವತ್ತು, ಆರು ಆರಲೆ ಮೂವತ್ತಾರು, ಆರು ಹದಿನೈದಲೇ ತೊಂಬತ್ತು, ಹದಿನೈದು ಆರಲೆ ತೊಂಬತ್ತಲ್ವಾ? ಆರು ಹದಿನೈದಲೇ ತೊಂಬತ್ತು. ಮತ್ತು ಮೂರಕ್ಕೆ ಮೂರು ಯಾವುದರ ಮಗ್ಗಿಲಿ ಹೋಗೋದು ಉಂಟಾ? ಅಲ್ಲಿಗೆ ನಮ್ಮ ಮಾಸ ಏನು ಬರ್ತದೆ? ಲಾಸ ಮತ್ತು ಮಾಸ ಯಾವುದು ದೊಡ್ಡದು ಯಾವುದು ಚಿಕ್ಕದು ಅಂತಂದರೆ, ಎಷ್ಟು ದೊಡ್ಡದು ಎಷ್ಟು ಚಿಕ್ಕದು ಅಂದರೆ ನಾವೇನು ನೋಡೋಕೆ ಮೈನಸ್ ಮಾಡಬೇಕು. ಮಾಸ ಎಷ್ಟು ಬರ್ತದೆ? ಮಾಸ ಮಾಸ ಆರು ಬರ್ತದೆ, ಮಾಸ ಆರು ಬರ್ತದೆ. ಸೊ ಲಾಸ ಮಾಡ್ಬೇಕಂದ್ರೆ ಏನು ಮಾಡ್ತೀವಿ? ಇದನ್ನು ಮುಂದುವರಿಸ್ತೀವಿ ನಾವು, ಇದನ್ನೇ ಮುಂದುವರಿಸ್ತೀವಿ. ಐದರ ಮಗ್ಗಿಯಿಂದ ಮುಂದುವರ್ಸೋಣ. ಐದು ಮೂರ್ಲೆ ಹದಿನೈದು, ಐದು ಒಂದಲೇ ಐದು, ಆರಕ್ಕೆ ಆರು ಹಾಗೆ ಇಡ್ತೀವಿ. ಮೂರು ಒಂದಲೇ ಮೂರು, ಮೂರೆರಡ್ಲೆ ಆರು, ಹೌದ್ರಾ? ಕನಿಷ್ಠ ಎರಡು ಅಂಕೆ ಭಾಗಾಕಾರ ಆಗ್ತಿಲ್ಲ. ಅಲ್ಲಿಗೆ ಲಾಸ ಏನಂತ ಬರ್ತದೆ ಮಕ್ಕಳೇ? ಲಾಸ ನೋಡಿ, ಮಾಡಿ ನೋಡಿ ಏನು ಬರ್ತದೆ? ಆರು ಇಂಟು ಐದು ಇಂಟು ಮೂರು ಇಂಟು ಎರಡು, ಕರೆಕ್ಟ್ರಾ? ಆರು ಐದಲೇ ಮೂವತ್ತು, ಮೂರೆರಡಲೆ ಆರು, ಮೂರಾರಲೆ ಹದಿನೆಂಟು, ಸೊನ್ನೆಗೆ ಸೊನ್ನೆ, ನೂರ ಎಂಬತ್ತು ಬರ್ತದ ಲಾಸ.
ಲಾಸ ನೂರ ಎಂಬತ್ತು ಬರ್ತದೆ. ಮಾಸಾನ ಲಾಸದಲ್ಲಿ ಕಳೀರಿ ಅದನ್ನು, ಎಷ್ಟು ಬರ್ತದೆ? ನೂರ ಎಪ್ಪತ್ನಾಲ್ಕು. ಆಪ್ಷನ್ ಡಿ, ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ಸರಿ ಆಗ್ತದ? ನೀವು ಸಪ್ರೇಟಾಗಿ ಮಾಸ ಸಪ್ರೇಟ್ ಮಾಡೋದು ಮತ್ತು ಲಾಸ ಬೇರೆ ಮಾಡೋದು ಅದು ಬೇಡ, ಒಂದರಲ್ಲೇ ಮಾಡ್ಬೋದು ನೀವು, ಒಂದೇ ಲೆಕ್ಕದಲ್ಲಿ ಮಾಡ್ಬೋದು. ಟೆಕ್ನಿಕ್ನ ಕರೆಕ್ಟಾಗಿ ಬಳಸ್ಬೇಕಷ್ಟೆ. ಅರ್ಥ ಆಗಿದೆಯಾ? ಮುಂದೋಗ್ಬೋದಾ ರಾಮು? ಒಂದು ಚೌಕದ ಸುತ್ತಳತೆ ನಲವತ್ತೆಂಟು ಮೀಟರ್ ಆದರೆ ಅದರ ವಿಸ್ತೀರ್ಣವೆಷ್ಟು? ಏನು ಕೊಟ್ಟಿದ್ದಾರೆ, ಏನು ಕೇಳಿದ್ದಾರೆ? ಏನು ಕೊಟ್ಟಿದ್ದಾರೆ, ಏನು ಕೇಳಿದ್ದಾರೆ? ಚೌಕದ ವಿಸ್ತೀರ್ಣ ಅಲ್ಲ, ಚೌಕದ ಸುತ್ತಳತೆ ಕೊಟ್ಟಿದ್ದಾರೆ. ಚೌಕದ ಸುತ್ತಳತೆ ಕೊಟ್ಟಿದ್ದಾರೆ ನಲವತ್ತೆಂಟು ಮೀಟರ್. ನಾನು ಮಾಡ್ತೀನಿ ನೋಡಿ. ಚೌಕದ ಸುತ್ತಳತೆ ಕೊಟ್ಟಿದ್ದಾರೆ ಎಷ್ಟು? ನಲವತ್ತೆಂಟು ಮೀಟರ್. ನಮಗೇನು ಕೇಳಿದ್ದಾರೆ? ಚೌಕದ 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 ವಿಸ್ತೀರ್ಣ ಕೇಳಿದ್ದಾರೆ. ಚೌಕದ ವಿಸ್ತೀರ್ಣ ಅಂದ್ರೇನು? ಬಾಹುವಿನ ವರ್ಗ. ನಮಗೆ ಬಾಹು ಗೊತ್ತಾದರೆ ಬಾಹುವಿನ ವರ್ಗ ನಾವು ಮಾಡ್ಬೋದು. ಬಾಹು ಎಲ್ಲಿಂದ ತರ್ ತರಬೇಕಾಗ್ತದೆ? ಇಲ್ಲಿಂದ ತರಬೇಕಾಗ್ತದೆ, ಇಲ್ಲಿಂದ ತರಬೇಕು ನಾವು. ಚೌಕದ ಸುತ್ತಳತೆಗೆ ಏನಿದೆ ಫಾರ್ಮುಲಾ? ನಾಲ್ಕು ಇಂಟು ಬಾಹು is equal to ನಲವತ್ತೆಂಟು ಮೀಟರ್. ಬಾಹುನ ಇಲ್ಲೇ ಉಳಿಸ್ತೀವಿ ಮಕ್ಕಳೇ ನಾವು. Is equal to ನಲವತ್ತೆಂಟು ಮೀಟರ್ ಡಿವೈಡೆಡ್ ಬೈ ನಾಲ್ಕು, ಕರೆಕ್ಟ್ರಾ? ಅಲ್ಲಿಗೆ ಬಾಹು ಏನಾಗ್ತದೆ ಮಕ್ಕಳೇ? ಬಾಹು is equal to ನಾಲ್ಕು ಒಂದಲೇ ನಾಲ್ಕು ಹನ್ನೆರಡಲೆ ಹನ್ನೆರಡು ಮೀಟರ್. ಬಾಹು ಎಷ್ಟಾಗ್ತದೆ? ಹನ್ನೆರಡು ಮೀಟರ್. ಈಗ ನಾವು ಬಾಹು ಸಿಕ್ತಂದರೆ ಚೌಕದ ಸು ವಿಸ್ತೀರ್ಣ ಕಂಡುಹಿಡಿಬೋದು ತಾನೆ? ಬಾಹು ಸಿಕ್ತಂದರೆ ಚೌಕದ ವಿಸ್ತೀರ್ಣ ಕಂಡುಹಿಡಿಬೋದು ತಾನೆ ನಾವು? ಬಾಹು ತಗೊಂಡೋಗೋಣ. ಇಲ್ಲಿ ಬಾಹು ಜಾಗದಲ್ಲಿ ಅದರ ಬೆಲೆನ, ಅದರ ಮೌಲ್ಯವನ್ನು ಹಾಕೋಣ, ಬಳಸೋಣ. ಬಾಹು ಏನು ಬರ್ತದೆ? ಹನ್ನೆರಡು ಮೀಟರ್. ಇದರ ವರ್ಗ ಏನು ಬರ್ತದೆ ಮಕ್ಕಳೇ? ಹನ್ನೆರಡರ ವರ್ಗ ನೂರ ನಲವತ್ನಾಲ್ಕು, ಮೀಟರ್ನ ವರ್ಗ ಚದರ ಮೀಟರ್. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಮುಂದಿನ ಪ್ರಶ್ನೆಗೆ ಹೋಗ್ಬೋದಾ? ಒಬ್ಬ ವ್ಯಕ್ತಿಯು ತಾನು ಮಾಡುವ ಕೆಲಸಕ್ಕೆ ಪ್ರತಿ ಗಂಟೆಗೆ ಹದಿನೈದು ರೂಪಾಯಿ ಸಂಪಾದಿಸುತ್ತಾನೆ. ಒಂದು ಗಂಟೆಗೆ ಎಷ್ಟು ಸಂಪಾದನೆ ಮಾಡ್ತಾನೆ? ಹದಿನೈದು ರೂಪಾಯಿ. ಆ ವ್ಯಕ್ತಿಯು ದಿನಕ್ಕೆ ಎಂಟು ಗಂಟೆಗಳಂತೆ ಐದು ದಿನಗಳ ಕಾಲ ದುಡಿದರೆ ಅವನ ಒಟ್ಟು ಆದಾಯವೆಷ್ಟು? ಒಂದು ಗಂಟೆಗೆ ಎಷ್ಟು ಸಿಗುತ್ತೆ ಅವನಿಗೆ? ಹದಿನೈದು ರೂಪಾಯಿ. ಈ ಥರ ಎಷ್ಟು ಗಂಟೆ ಕೆಲಸ ಮಾಡ್ತಾನೆ ದಿನಕ್ಕೆ? ಎಂಟು ಗಂಟೆ. ಒಂದಿನಕ್ಕೆ ಎಂಟು ಗಂಟೆ ಕೆಲಸ ಮಾಡ್ತಾನೆ. ಆ ಥರ ಎಷ್ಟು ದಿನ ಕೆಲಸ ಮಾಡ್ತಾನೆ? ಐದು ದಿನ ಅಂದರೆ ಮತ್ತೆ ಐದು ಗುಣಿಸ್ಬೇಕಾ? ಎಷ್ಟಾಯ್ತಲ್ಲ ಈಗ ಒಂದು ಆದಾಯ? ಹದಿನೈದು ಎಂಟ್ಲೆ ನೂರಿಪ್ಪತ್ತು, ಎಂಟು ಐದು, ನೂರಿಪ್ಪತ್ತು ಇಂಟು ಐದು ಆರುನೂರು. ಒಟ್ಟು ಎಷ್ಟಾಗ್ತದೆ ಸಂಪಾದನೆ ಐದು ದಿನದೊಂದು? ಆರುನೂರು ರೂಪಾಯಿ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ನೇರ ಪ್ರಶ್ನೆ ಇತ್ತು, ಸಹಜ ಗುಣಕಾರ. ಮುಂದಿನ ಪ್ರಶ್ನೆ, ಮೂರು ಪಾಯಿಂಟ್ ಆರು ಮೀಟರ್ ಮತ್ತು ನಾಲ್ಕು ಪಾಯಿಂಟ್ ಐದು ಮೀಟರ್ ಗಾತ್ರದ ಕೋಣೆಯ ನೆಲಕ್ಕೆ ಹಾಸಲು ಹದಿನೈದು ಸೆಂಟಿಮೀಟರ್ ಬದಿಯುಳ್ಳ ಚೌಕದ ಹಂಚುಗಳು, ಚೌಕದ ಟೈಲ್ಸ್ಗಳು ಎಷ್ಟು ಬೇಕಾಗ್ತವೆ? ಕೊಠಡಿಯ ವಿಸ್ತೀರ್ಣ ಡಿವೈಡೆಡ್ ಬೈ ಟೈಲ್ಸ್ನ ವಿಸ್ತೀರ್ಣ. ಮೇಲ್ಗಡೆ ಟ ಕೊಠಡಿಯ ವಿಸ್ತೀರ್ಣ ಏನು ಬರುತ್ತೆ? ಮೂರು ಪಾಯಿಂಟ್ ಆರು ಮೀಟರ್ ಇಂಟು ನಾಲ್ಕು ಪಾಯಿಂಟ್ ಐದು ಮೀಟರ್ ಡಿವೈಡೆಡ್ ಬೈ ಕೆಳಗಡೆ ಹದಿನೈದು ಸೆಂಟಿಮೀಟರ್ ಬದಿಯುಳ್ಳ ಚೌಕದ ಹಂಚಂತೆ. ಚೌಕದ ಹಂಚು ಅಂದರೆ ಚೌಕ ಟೈಲ್ಸ್ನ ವಿಸ್ತೀರ್ಣ ಏನಾಗುತ್ತೆ? ಚೌಕದ ವಿಸ್ತೀರ್ಣ ಆಗುತ್ತೆ. ಚೌ ಹಂಚು ಯಾವ ಆಕಾರದಲ್ಲಿದೆ? ಚೌಕಾಕಾರದಲ್ಲಿದೆ, ಹೌದಲ್ವಾ? ಸೊ ಹಾಗಾದರೆ ಹಂಚಿನ ವಿಸ್ತೀರ್ಣ ಕಂಡುಹಿಡಬೇಕಂದ್ರೆ ನಾನು ಚೌಕದ ವಿಸ್ತೀರ್ಣ ತಗೊಬೇಕಾಗತ್ತೆ ಮಕ್ಕಳೇ, ರೈಟ್? ಸೊ ಚೌಕದ ವಿಸ್ತೀರ್ಣ ಏನು ಬರುತ್ತೆ ಮಕ್ಕಳೇ ಇಲ್ಲಿ? ಹದಿನೈದು ಸೆಂಟಿಮೀಟರ್ ಇಂಟು ಹದಿನೈದು ಸೆಂಟಿಮೀಟರ್, ಕರೆಕ್ಟ್ರಾ? ಮೂಲಮಾನ ಕೊರತೆ ಇದೆಯಾ? ಒಂದು ಮೀಟರ್ಗೆ ಎಷ್ಟು ಸೆಂಟಿಮೀಟರ್? ನೂರು ಸೆಂಟಿಮೀಟರ್, ಕರೆಕ್ಟಾ? ಮೂರು ಪಾಯಿಂಟ್ ಆರು ಮೀಟ್ರಿಗೆ ಮುನ್ನೂರ ಅರವತ್ತು ಸೆಂಟಿಮೀಟರ್, ಕರೆಕ್ಟಾ? ಇಂಟು ನಾಲ್ಕು ಪಾಯಿಂಟ್ ಐದು ಮೀಟ್ರಿಗೆ ನಾನ್ನೂರ ಐವತ್ತು ಸೆಂಟಿಮೀಟರ್. ಹಾಗೆ ಕೆಳಗೇನಿದೆ? ಹದಿನೈದು ಸೆಂಟಿಮೀಟರ್ ಇಂಟು ಹದಿನೈದು ಸೆಂಟಿಮೀಟರ್. ಇಲ್ಲಿ ಮೀಟರ್ ಮತ್ತು ಸೆಂಟಿಮೀಟರ್ ಇದ್ದ ಕಾರಣಕ್ಕೆ ನಾವು ಭಾಗಾಕಾರ ಮಾಡೋಕ್ಕಾಗಲ್ಲ. ಮೂಲಮಾನನ ಒಂದೇ ಸ್ತರಕ್ಕೆ ತರಬೇಕು ನಾವು. ಒಂದೇ ಸ್ತರಕ್ಕೆ ಬಂತಂದರೆ ಅಂದರೆ ಅರ್ಥ ಸೆಂಟಿಮೀಟರ್ ಇದ್ದರೆ ಸೆಂಟಿಮೀಟರ್ ಇರಬೇಕು ಮೇಲೆ ಕೆಳಗೆಲ್ಲ ಕಡೆ. ಸೊ ಈ ರೀತಿ ಇದ್ದರೆ ಮಾತ್ರ ಗುಣಾಕಾರ ಭಾಗಾಕಾರ ಮಾಡ್ಲಿಕ್ಕೆ ಸಾಧ್ಯ. ಮೂಲಮಾನ ಮೂಲಮಾನಗಳನ್ನು ಕೂಡಕ್ಕೆ ಕಳೆಯೋಕ್ಕೆ ಬರಲ್ಲ, ಗುಣಿಸೋಕ್ಕೆ ಭಾಗ್ಸೋಕ್ಕೆ ಮಾತ್ರ ಬರುತ್ತೆ. ಹೇಳಿದ್ದೆ ನಾನು ಹಿಂದೆ. ಅದು ಗುಣಾಕಾರ ಭಾಗಾಕಾರ ಮಾಡಬೇಕು ಅಂದರೆ ಒಂದೇ ಸ್ತರದಲ್ಲಿರಬೇಕು, ಅವು ಒಂದೇ ಪ್ಲ್ಯಾಟ್ಫಾರ್ಮಲ್ಲಿರಬೇಕು, ಅಂದರೆ ಒಂದೇ ರೀತಿ ಇರಬೇಕು. ಆವಾಗ ಮಾತ್ರ ಗುಣಿಸೋಕ್ಕೆ ಭಾಗ್ಸೋಕ್ಕೆ ಬರ್ತದೆ. So centimetre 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 ಇದೆಲ್ಲ ಕ್ಯಾನ್ಸಲ್ ಆಗ್ತದೆ, ರೈಟ್? ನಂತರ ಹದಿನೈದು ಒಂದಲೇ ಹದಿನೈದು ಮೂರಲೇ ನಲವತ್ತೈದು, ಸೊನ್ನೆಗೆ ಸೊನ್ನೆ, ಹದಿನೈದು ಒಂದಲೇ ಹದಿನೈದು, ಹದಿನೈದು ಎರಡಲೇ ಮೂವತ್ತು, ಶೇಷ ಆರು, ಹದಿನೈದು ನಾಲ್ಕಲೇ ಅರವತ್ತು, ಕರೆಕ್ಟ್ರಾ? ಇಪ್ಪತ್ನಾಲ್ಕು ಮೂರಲೇ ಸೊನ್ನೆಗೆ ಸೊನ್ನೆ. ಒಟ್ಟು ನಮಗೆ ಎಷ್ಟು ಹಂಚುಗಳು ಬೇಕಾಗ್ತವೆ? ಆಪ್ಷನ್ ಒಪ್ತೀರಾ? ಆಪ್ಷನ್ ಇದಕ್ಕೆ ಸರಿಯಾದ ಉತ್ತರ. ಹೂ, ಮುಂದಿನ ಪ್ರಶ್ನೆ ಹೋಗ್ಬೋದಾ ಮಕ್ಕಳೇ? ಚಲೋ. ಎರಡು ಅಂಕಿ ಎರಡು ಅಂಕಿ ಸಂಖ್ಯೆಯ ಅಂಕಿಗಳ ಮೊತ್ತ ಒಂಬತ್ತು. ಎರಡು ಅಂಕಿ ಸಂಖ್ಯೆಯ ಅಂಕಿಗಳ ಮೊತ್ತ ಒಂಬತ್ತು. ಎಷ್ಟು ಚಂದ ಐತೆ ನೋಡ್ರಿ. ಆ ಸಂಖ್ಯೆಗೆ ಒಂಬತ್ತನ್ನು ಕೂಡಿಸಿದಾಗ ಅಂಕಿಗಳು ವ್ಯತಿರಿಕ್ತ ಆಗ್ತವೆ, ರಿವರ್ಸ್ ಆಗ್ತವೆ. ಹಾಗಾದರೆ ಆ ಸಂಖ್ಯೆ ಯಾವುದು ಅಂತ ಕೇಳಿದ್ದಾರೆ. ಫಾರ್ ಎಕ್ಸಾಂಪಲ್ ಅರವತ್ತ್ಮೂರು, ಎರಡು ಅಂಕಿ ಸಂಖ್ಯೆಗಳ ಮೊತ್ತ ಸೇಮ್ ಇದೆಯಾ? ಒಂಬತ್ತು ಬರುತ್ತಾ? ಆರು ಪ್ಲಸ್ ಮೂರು ಒಂಬತ್ತು. ಇದಕ್ಕೆ ಒಂಬತ್ತು ಕೂಡಿಸಿದ್ರೆ ಏನಾಗುತ್ತೆ? ಎಪ್ಪತ್ತೆರಡು ಆಗುತ್ತೆ.
ಆರು ಮೂರು ಇದ್ದದ್ದು ಮೂರು ಆರು ಆಯಿತಾ? ಆಪ್ಷನ್ ಎ ಅಂತೂ ಬರಲ್ಲ, ಆಪ್ಷನ್ ಎ ಬರಲ್ಲ. ಆಪ್ಷನ್ ಬಿ ಏನಿದೆ ನೋಡ್ರಿ, ಮೂವತ್ತಾರಿದೆ. ಇದು ಆರು, ಮೂರು ಪ್ಲಸ್ ಆರು ಒಂಬತ್ತು ಬರುತ್ತಾ? ಅಂಕಿಗಳ ಮೊತ್ತ ಒಂಬತ್ತಿದೆಯಾ? ಅದಕ್ಕೆ ಒಂಬತ್ತು ಕೂಡಿಸಿದ್ರೆ ಏನು ಬರುತ್ತೆ? ನಲವತ್ತೈದು ಬರುತ್ತೆ. ವ್ಯತಿರಿಕ್ತ ಆದ್ವಾ? ಬರಲ್ಲ, ಬಿನೂ ಬರಲ್ಲ. ಆಪ್ಷನ್ ಸಿಗೆ ಹೋಗೋಣ. ಎಪ್ಪತ್ತೆರಡಿದೆ, ಎಪ್ಪತ್ತೆರಡಿದೆ, ಎಪ್ಪತ್ತೆರಡು. ಅಂಕಿಗಳ ಮೊತ್ತ ಒಂಬತ್ತಿದೆ, ವೆರಿ ಗುಡ್. ಅದಕ್ಕೆ ಒಂಬತ್ತು ಕೂಡಿಸಿದ್ರೆ ಎಷ್ಟು ಬರುತ್ತೆ? ಎಂಬತ್ತೊಂದು. ಅಂಕಿಗಳು ವ್ಯತಿರಿಕ್ತ ಆದ್ವಾ? ಆಗಲಿಲ್ಲ, ಹಾಗಾದರೆ ಸಿನೂ ಬರಲ್ಲ. ಹಾಗಾದರೆ ಆಪ್ಷನ್ ಡಿ ಅಂತ ಹಾಕ್ಬಿಡ್ಬೋದು ಉತ್ತರನ, ಆದರೂ ಒಂದ್ಸರಿ ಚೆಕ್ ಮಾಡೋಣ. ನಲವತ್ತೈದು ಇದೆಯಾ? ನಲವತ್ತೈದು, ನಾಲ್ಕು ಪ್ಲಸ್ ಐದು ಒಂಬತ್ತು ಬರುತ್ತಾ? ಆಯಿತು, ಇದಕ್ಕೆ ಒಂಬತ್ತನ್ನು ಕೂಡ್ಸೋಣ, ಒಂಬತ್ತನ್ನು ಕೂಡ್ಸೋಣ, ಏನಾಗುತ್ತೆ? ಐವತ್ನಾಲ್ಕು. ನೋಡ್ರಿ, ನಾಲ್ಕು ಐದು ಇದ್ದದ್ದು ಐದು ನಾಲ್ಕು ಆಯ್ತಾ? ವ್ಯತಿರಿಕ್ತ ಆಯ್ತಾ? ಸೊ ಅಲ್ಲಿಗೆ ನಮಗೆ ಬೇಕಾದಂಥ ಉತ್ತರ ಯಾವುದು? Option D. Option D ಇದಕ್ಕೆ ಸರಿಯಾದ ಉತ್ತರ. ಅವರು ಹೇಳಿದ ಎಲ್ಲ ಕಂಡೀಷನ್ಗಳನ್ನು ಪೂರೈಸ್ತಿರ್ತಕ್ಕಂಥ ಒಂದೇ ಒಂದು ಉತ್ತರ ಅಂದರೆ ಆಪ್ಷನ್ ಡಿ. ಸೊ ಹಾಗಾಗಿ ನಮ್ಮ ಉತ್ತರ ಇದಕ್ಕೆ ಆಪ್ಷನ್ ಡಿ ಆಗ್ತದೆ. ಭಾಳ ಚೆನ್ನಾಗಿತ್ತು ಪ್ರಶ್ನೆ. ಮುಂದಿನ ಪ್ರಶ್ನೆಗೆ ಹೋಗೋಣ ರೇವಂತು. ಇಪ್ಪತ್ತ್ಮೂರನೇ ಫೆಬ್ರವರಿ ಇಪ್ಪತ್ತ್ಮೂರನೇ ಫೆಬ್ರವರಿ ಎರಡು ಸಾವಿರದ ಎಂಟು ಶನಿವಾರವಾದರೆ ಅದೇ ವರ್ಷದ ಮೂರನೇ ನವೆಂಬರ್ ಯಾವ ವಾರ ಬರುತ್ತದೆ? ಕಷ್ಟ ಇಲ್ಲ, ಭಾಳ ಈಸಿ ಇದೆ. ಫೆಬ್ರವರಿ ಇಪ್ಪತ್ತ್ಮೂರು ಯಾವ ವಾರ ಅಂತೆ? ಎರಡು ಸಾವಿರದ ಎಂಟು ಅಲ್ವಾ? ಎರಡು ಸಾವಿರದ ಎಂಟು ಎಂಥ ವರ್ಷ ಇದು? ನೆನಪಿರಬೇಕು, ನೆನಪಿರಬೇಕು. ಇಪ್ಪತ್ತ್ಮೂರು ಫೆಬ್ರವರಿ ಆಗಿದ್ರೆ ಎರಡು ಸಾವಿರದ ಎಂಟು ಯಾವ ವಾರ ಇದೆ? ಶನಿವಾರ ಇದೆ, ಶನಿವಾರ, ಹೌದಾ? ಹಾಗಾದರೆ ಫೆಬ್ರವರಿಯಲ್ಲಿ ಇನ್ನೂ ಎಷ್ಟು ದಿನ ಉಳಿದಿದ್ದಾವೆ ಮಕ್ಕಳೇ? ಆರು ದಿನ ಉಳಿದಿದೆ, ಹೌದು ತಾನೆ? ಇನ್ನೂ ಎಷ್ಟು ದಿನ ಉಳಿದಿದೆ ಫೆಬ್ರವರಿಯಲ್ಲಿ? ಆರು ದಿನ ಉಳಿದಿದೆ. ಫೆಬ್ರವರಿ ಆದಮೇಲೆ ಬರೋದೇ ಅದು ಮಾರ್ಚ್, ಆಮೇಲೆ April, May, June, July, August, September, <laughs> October, November. ಅಬ್ಬಬ್ಬಬ್ಬ,
ಸರ್ ಅಲ್ಲಿ ಆಗಸ್ಟಿಗೆ ಯಾವ
ಆಗಸ್ಟ್. ಓಕೆ, ಇಲ್ಲಿ ಓಕೆ, thank you. So ಇಷ್ಟು ತಿಂಗಳುಗಳು ಹೋಗ್ಬೇಕು ನಾವಲ್ವಾ? ನವೆಂಬರ್ ಎಷ್ಟನೇ ತಾರೀಕು ಅಂತದು? ಮೂರನೇ ತಾರೀಕು. ಮೂರನೇ ತಾರೀಕು ಯಾವ ವಾರ ಬರುತ್ತೆ ಅಂತ ಕೇಳಿದ್ದಾರೆ, ಕರೆಕ್ಟಾ? ನಾವು ಎಲ್ಲ ದಿನಗಳನ್ನು ದಾಟಿ ಹೋಗ್ಬೇಕಾ ಮಕ್ಕಳೇ? ಎಲ್ಲ ದಿನಗಳನ್ನು ದಾಟಿ ಹೋಗ್ಬೇಕಲ್ವಾ? ಎಲ್ಲ ದಿನಗಳನ್ನ ಪಟ್ಟಿ ಮಾಡೋಣ. ಮಾರ್ಚಲ್ಲಿ ಎಷ್ಟು ದಿನ ಇದಾವೆ ಮಕ್ಕಳೇ? ಮೂವತ್ತೊಂದು ದಿನ. ಏಪ್ರಿಲಲ್ಲಿ ಮೂವತ್ತು ದಿನ, ಮೇಯಲ್ಲಿ ಮೂವತ್ತೊಂದು ದಿನ, ಜೂನಲ್ಲಿ ಮೂವತ್ತು ದಿನ, ಜುಲೈಯಲ್ಲಿ ಮೂವತ್ತೊಂದು ದಿನ. ಆಗಸ್ಟಲ್ಲಿ ಹಾಂ ಇಲ್ಲಿ ನೆನಪಿರಬೇಕು, ಮೂವತ್ತೊಂದೇ ಬರುತ್ತೆ ಆಗಸ್ಟಿಗೆ, ಮತ್ತು ಮೂವತ್ತಾಗೋದಿಲ್ಲ.
ಮೂವತ್ತೊಂದು.
ನವೆಂಬರಲ್ಲಿ ಮೂವತ್ತು, ಅಕ್ಟೋಬರಲ್ಲಿ ಮೂವತ್ತೊಂದು ದಿನ, ನವೆಂಬರಿಗೆ ಬರೀ ಮೂರೇ ದಿನ. ಮೂರು ದಿನ ಹೋದರೆ ಸಾಕು, ನಾವು ಯಾವ ವಾರ ಅಂತ ಸಿಕ್ಬಿಡುತ್ತೆ. ಇದೆಲ್ಲವನ್ನು ಕೂಡಿಸ್ಕೊಬೇಕಾ ನಾವು? ಒಂದು ಈಸಿ ಮೆಥಡ್ ಹೇಳಲ್ಲ. ಎಲ್ಲದರಲ್ಲೂ ಮೂವತ್ತು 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 ದಿನ ಇದಾವೆ. ಎಷ್ಟಿದಾವೆ ಮೂವತ್ತುಗಳು? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಎಂಟು ಸರಿ ಮೂವತ್ತಿದ್ರೆ ಮೂರೆಂಟ್ಲೆ ಇಪ್ಪತ್ನಾಲ್ಕು ಅಂದರೆ ಇನ್ನೂರ ನಲ್ವತ್ತು ದಿನ ಆದ ಬಾಬು. ಹಾಂ, ಬಿಡಿ ಬಿಡಿ ಆಗಿದ್ದಾವೆ, ಬಿಡಿ ಬಿಡಿ ಇರೋದನ್ನ ಕೂಡಿಸ್ಕೊಳ್ಳೋಣ. ಆರು ಒಂದು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಮೂರು ಹದಿನಾಲ್ಕು, ಹನ್ನೊಂದು ಮೂರು ಹದಿನಾಲ್ಕು, ಆರು ಒಂದು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಮೂರು ಹದಿನಾಲ್ಕು, ಎರಡು ಸಾವಿರ ಇನ್ನೂರ ಐವತ್ತು ನಾಲ್ಕು ದಿನ ನಾನು ಮುಂದೆ ಹೋಗ್ಬೇಕಾಗತ್ತೆ, ಕರೆಕ್ಟಾ? ಆದರೆ ಎರಡು ಇನ್ನೂರ ಐವತ್ನಾಲ್ಕು ದಿನದಲ್ಲೂ ಪ್ರತಿ ಏಳು ದಿನಕ್ಕೆ ಯಾವ ವಾರ ಬರುತ್ತೆ? ಅದೇ ಶನಿವಾರ ಬರುತ್ತೆ, ಅದೇ ಶನಿವಾರ. ಎಸ್, ಇದನ್ನೇನು ಮಾಡ್ಬೇಕು ನಾನು? ಏಳರಿಂದ ಭಾಗಿಸ್ಬೇಕು. ಏಳು ಮೂರಲೆ ಇಪ್ಪತ್ತೊಂದು, ಶೇಷ ನಾಲ್ಕು, ನಾಲ್ಕು ಕೆಳಗೆ ಬರುತ್ತೆ. ಏಳು ಎರಡಲೆ ಅಲ್ಲ, ಏಳು ಎರಡಲೆ ಅಲ್ಲ, ಏಳು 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 ಆರಲೆ ನಲವತ್ತೆರಡು, ಶೇಷ ಎರಡು. ಶನಿವಾರದ ಮೇಲೆ ಇನ್ನೂ ಎರಡು ದಿನ ಮುಂದೆ ಹೋಗ್ಬೇಕು ನಾವು, ಶೇಷ ಎರಡು ಉಳಿತಲ್ಲ. ಶನಿವಾರದ ಮುಂದೆ ಇನ್ನೂ ಎರಡು ದಿನ ಮುಂದೆ ಹೋಗ್ಬೇಕು, ಭಾನುವಾರ, ಸೋಮವಾರ, ಆಪ್ಷನ್ ಡಿ. ಅರ್ಥ ಆಯ್ತಾ ಹೇಗೆ ಮಾಡ್ಬೇಕಂತ? ಹಾಂ, ಇದಕ್ಕೂ ಇನ್ನೂ ಇದಕ್ಕಿಂತನೂ ಒಂದು ಶಾರ್ಟ್ಕಟ್ ಮೆಥಡ್ ಇದೆ, ಬಟ್ ಅದು ಬೇಡ, ಎಕ್ಸಾಮ್ ಭಾಳ ಸಮೀಪ ಇರೋ ಕಾರಣಕ್ಕೆ ಆ ಟ್ರಿಕ್ಗಳನ್ನೆಲ್ಲ ಈಗ ನಾವು ಎಕ್ಸ್ಪೆರಿಮೆಂಟ್ ಮಾಡೋ ಟೈಮ್ ಇಲ್ಲ. ಹಾಗಾಗಿ ಈ ಈ ರೀತಿ ಮಾಡಿದ್ರೆ ಸಾಕು. ಒಟ್ಟು ಎಷ್ಟು ದಿನಗಳು ಮುಂದೆ ಹೋಗ್ಬೇಕು? ಏಳರಿಂದ ಭಾಗಿಸೋಣ, ಉಳಿಯೋದು ಎಷ್ಟು ದಿನ? ಎರಡು ದಿನ. ಶನಿವಾರದಿಂದ ಎರಡು ದಿನ ಮುಂದಕ್ಕೆ ಹೋಗೋಣ ಅಷ್ಟೇ. ಯಾಕಂದರೆ ಈ ಮೂವತ್ತಾರು ಸಾರಿ ಶನಿವಾರ ಬಂದಿದೆ ಮಧ್ಯದಲ್ಲಿ, ಮೂವತ್ತಾರು ಸಾರಿ ಶನಿವಾರ ಮಧ್ಯದಲ್ಲಿ ಬಂದಿದೆ, ಪುನರಾವರ್ತನೆ ಆಗ್ತದಲ್ಲ, ಏಳು ದಿನಕ್ಕೊಂದ್ಸರಿ ಏಳು ದಿನಕ್ಕೊಂದ್ಸರಿ ಶನಿವಾರ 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 ಶನಿವಾರ. ಸೊ ಹಾಗಾಗಿ ಸರಿಯಪ್ಪ, ಮುಂದಿನ ಪ್ರಶ್ನೆ. ಇದನ್ನು ಸ್ವಲ್ಪ ಅಭ್ಯಾಸ ಮಾಡಿರಿ, ಇದನ್ನು ಮಾರ್ಕ್ ಮಾಡ್ಕೊಂಡು ಇದನ್ನು ಅಭ್ಯಾಸ ಮಾಡ್ಬೇಕು ನೀವು. ಹ್ಞೂ ಸ್ವಲ್ಪ ಕೆಲಸ ಜಾಸ್ತಿ ಅಷ್ಟೇ ಇದರಲ್ಲಿ. ಈ ಥರ ಒಂದೋ ಎರಡು ಕ್ವಶನ್ಗಳಿರ್ತವೆ, ಇಪ್ಪತ್ತು ಪ್ರಶ್ನೆಯಲ್ಲಿ ಒಂದೋ ಇಲ್ಲ ಎರಡು ಪ್ರಶ್ನೆಗಳಷ್ಟೇ ಬರ್ತವೆ ಈ ಥರ. ಮುಂದಿನ ಪ್ರಶ್ನೆ ಮಕ್ಕಳೇ, ಈ ಕೆಳಗಿನ ಗ್ರಾಫ್ನಿಂದ ಸಿ ಹಾಗೂ ಡಿ ವಿದ್ಯಾರ್ಥಿಗಳು ಒಟ್ಟಾಗಿ ಉತ್ತರಿಸಿದ ಪ್ರಶ್ನೆಗಳಿಗೂ ಹಾಗೂ ಸಿ, ಡಿ ಮತ್ತು ಇ ವಿದ್ಯಾರ್ಥಿಗಳು ಒಟ್ಟಾಗಿ ಉತ್ತರಿಸಿದ ಪ್ರಶ್ನೆಗಳಿಗೂ ಇರುವ ವ್ಯತ್ಯಾಸವೆಂಬುದನ್ನು ಕಂಡುಹಿಡಿಯಿರಿ. ಅಲ್ಲ ಮಕ್ಕಳೇ, ಸಿ ಮತ್ತು ಡಿ ಇವರಿಬ್ಬರು ಒಟ್ಟಾಗಿ ಉತ್ತರಿಸ್ತಿದ್ದಾರೆ, ಇನ್ನೊಂದು ಕಡೆ ಸಿ, ಡಿ ಮತ್ತು ಇ ಇವರು ಮೂರು ಜನ ಒಟ್ಟಾಗಿ ಉತ್ತರಿಸ್ತೀರಾ ಪ್ರಶ್ನೆಗಳಿಗೂ ಇರುವ ವ್ಯತ್ಯಾಸ ಏನು? ಇದರಲ್ಲೂ ಸಿ ಡಿ ಉತ್ತರಿಸಿದ ಉತ್ತರಗಳು, ಇದರಲ್ಲೂ ಸಿ ಮತ್ತು ಡಿ ಉತ್ತರಿಸಿದ ಉತ್ತರಗಳು ಸೇಮ್ ಇರ್ತವ. ಇವರಿಬ್ಬರದ್ದು ಬಿಟ್ಟರೆ ಉಳಿಯೋದ್ಯಾರು? ಹಾಗಾದ್ರೆ ಈದಷ್ಟೇ ಹೇಳಿದ್ರೆ ಸಾಕ ನಾವು? ಈ ಎಂಟು ತಾನೆ ಆಪ್ಷನ್, ಹೌದು ತಾನೆ?
ಸಿ ಮತ್ತು ಡಿ, ಸಿ ಮತ್ತು ಡಿ ಕ್ಯಾನ್ಸಲ್ ಆಗ್ತದೆ, ಉಳಿಯೋದ್ಯಾರು? ಈ ಮಾತ್ರ ಮಾತ್ ಈ ಒಂದು ಮಾತ್ರ ತಾನೇ ಹೆಚ್ಚಾಗಿ ಉತ್ತರಿಸಿರ್ತಕ್ಕಂತಹ ಪ್ರಶ್ನೆಗಳು. ಆಪ್ಷನ್ ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಕೊನೆಯ ಪ್ರಶ್ನೆ. ಮೂರು ಗಂಟೆಗಳು ಕ್ರಮವಾಗಿ ಹನ್ನೆರಡು, ಹದಿನೈದು ಮತ್ತು ಹದಿನೆಂಟು ಸೆಕೆಂಡ್ಗಳಿಗೊಮ್ಮೆ ಬಾರಿಸುವವು. ಆ ಮೂರು ಗಂಟೆಗಳು ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ ಒಟ್ಟಿಗೆ ಬಾರಿಸಲು ತೊಡಗಿದ್ದು ತೊಡಗಿದವು ಒಂದಾದರೆ ಮುಂದಿನ ಸಲ ಅವು ಅತಿ ಬೇಗನೆ ಒಟ್ಟಿಗೆ ಬಾರಿಸುವುದು ಎಷ್ಟು ಗಂಟೆಗೆ? ಯಾ thank you. ಹನ್ನೆರಡು, ಹದಿನೈದು, ಹದಿನೆಂಟು ಏನಾಗ್ತದೆ? ಯಾವ ಮಗ್ಗಿ? ಮೂರು ನಾಲ್ಕಲೆ, ಮೂರು ಐದಲೆ, ಮೂರು ಆರ್ಲೆ, ಕರೆಕ್ಟಾ? ಓ, ಮತ್ತೆ ಎರಡರಿಂದ ಹೋಗುತ್ತಾ? ಎರಡು ಮೂರಲೆ, ಎರಡು ಎರಡಲೆ, ಎರಡು ಐದಲೆ, ಎಲ್ಲ ಅವಿಭಾಜ್ಯ ಸಂಖ್ಯೆಗಳು. ಇಲ್ಲಿಗೆ ನಾವು ಲಾಸ ಮಾಡ್ಬೋದು. ಮೂರು ಇಂಟು ಎರಡು ಇಂಟು ಎರಡು ಇಂಟು ಐದು ಇಂಟು ಮೂರು, ಕರೆಕ್ಟಾ ಮಕ್ಕಳೇ? ಏನಾಗುತ್ತಿದು? ಮೂರೆರಡಲೆ ಆರು ಇಂಟು ಎರಡು ಐದಲೆ ಹತ್ತು ಇಂಟು ಮೂರು ಆರು, ಆರು ಮೂರಲೆ ಹದಿನೆಂಟು ಇಂಟು ಹತ್ತು ನೂರ ಎಂಬತ್ತು. ಏನು ನೂರ ಎಂಬತ್ತೇನಿದು?
ಸೆಕೆಂಡ್.
ನೂರ ಎಂಬತ್ತು ಸೆಕೆಂಡ್. ಅದನ್ನು ನಿಮಿಷಕ್ಕೆ ಮಾಡ್ಬೇಕಂದ್ರೆ ಏನು ಮಾಡಬೇಕು? ಅರವತ್ತರಿಂದ ಭಾಗಿಸಿದ್ರೆ ಸೆಕೆಂಡದ್ದು ಏನಾಗುತ್ತೆ? ನಿಮಿಷ ಆಗುತ್ತೆ, ಕರೆಕ್ಟಾ? ಸೊ ಏನಾಗ್ತದೆ? ಸೊನ್ನೆಗೆ ಸೊನ್ನೆ, ಆರೊಂದೇ ಆರು ಮೂರಲೆ, ಒಟ್ಟು ಎಷ್ಟು ನಿಮಿಷ ಆಗುತ್ತೆ? ಮೂರು ನಿಮಿಷ. ಆ ಗಂಟೆ ಒಟ್ಟಿಗೆ ಬರ್ಸಿದ್ದು ಯಾವಾಗ ಮಕ್ಕಳೇ? ಬೆಳಿಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ ಬೆಳಿಗ್ಗೆ. ಮತ್ತೆ ಬಾರಿಸೋದು ಯಾವಾಗ? ಮೂರು ನಿಮಿಷ ಆದಮೇಲೆ ತಾನೇ. ಆ ಮೂರು ನಿಮಿಷ ಕೂಡಿಸ್ಬಿಡೋಣ. ಎಂಟು ಗಂಟೆ ಮೂವತ್ತೆಂಟು ನಿಮಿಷಕ್ಕೆ ಮತ್ತದು ಪುನಃ ಒಟ್ಟಿಗೆ ಬಾರಿಸ್ತದೆ. Option A. Okay, ಇಲ್ಲಿಗೆ ನಿಮ್ಮ ಎರಡು ಸಾವಿರದ ಮೂರನೇ ವರ್ಷದ ಎರಡು ಸಾವಿರದ ನಾಲ್ಕನೇ ವರ್ಷದ ಸಾರಿ ಎರಡು ಸಾವಿರದ ನಾಲ್ಕನೇ ವರ್ಷದ ಪ್ರವೇಶ Navodaya ಪ್ರಶ್ನೆ ಪರಿ ಪ್ರಶ್ನೆ ಪತ್ರಿಕೆಯ ವಿವರಣೆ ಸಮಾಪ್ತಿಯಾಗ್ತದೆ. ಒಂದು ವೇಳೆ ಯಾವುದಾದರೂ ಪ್ರಶ್ನೆಯಲ್ಲಿ ಸಮಸ್ಯೆ ಇದ್ದಲ್ಲಿ, ಸಮಸ್ಯೆ ಕಂಡು ಬಂದಲ್ಲಿ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು, ಇಲ್ಲ ನಮ್ಮ ಪ್ರತಿನಿತ್ಯ ನಡೀತಿರುವ ಝೂಮ್ ಸೆಷನಲ್ಲಿ ಭಾಗವಹಿಸಿ ಆ ಪ್ರಶ್ನೆಗಳನ್ನು ಕೇಳ್ಬೋದು ಅಂತ ಹೇಳ್ತಾ ಈ ಒಂದು ಸೆಷನ್ನ ಮುಗಿಸ್ತಾ ಇದ್ದೀವಿ. ಮತ್ತು ಕೆಲವು ಪ್ರಶ್ನೆಗಳನ್ನು ನಾವು ಬಿಟ್ಟಿದ್ದೀವಂತ ಗಾಬರಿ ಆಗಬೇಡಿ. ಸಿಲೆಬಸ್ಸಿಗೆ ಸಂಬಂಧಪಡದ ಪ್ರಶ್ನೆಗಳನ್ನು ನಾವು ಈ ಒಂದು ವಿವರಣೆಯಲ್ಲಿ ವಿವರಣೆಯಿಂದ ಹೊರಗಾಕಿದ್ದೀವಿ. ಆಯ್ದ ಭಾಗ, ಸಿಲೆಬಸ್ಗೆ ಸಂಬಂಧಪಟ್ಟ ಆಯ್ದ ಭಾಗನ ಮಾತ್ರ ಈ ಚರ್ಚೆಗೆ ಒಳಪಡಿಸಿದ್ದೀವಿ ಅಂತ ಹೇಳ್ತಾ ಈ ಒಂದು ಸೆಷನ್ ಮುಗಿಸ್ತಾ ಇದ್ದೀವಿ. ನೆನಪಿಡಿ, ಇದು Easy Peasy Classes, ನಿಮ್ಮ ತರಬೇತಿ ಕೇಂದ್ರ.